ಹಾಯ್ ಸ್ನೇಹಿತರೆ, ಮಾಧ್ಯಮ ಜಗತ್ತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರು ಯಾವ ರಾಜ್ಯದಲ್ಲಿ ಎಷ್ಟೆಷ್ಟಿದ್ದಾರೆ, ಹಿಂದೂಗಳು ಹೆಚ್ಚಿರುವ ರಾಜ್ಯದಲ್ಲಿ ಮುಸ್ಲಿಮರು ಎಷ್ಟಿದ್ದಾರೆ, ಮುಸ್ಲಿಮರು ಹೆಚ್ಚಿರುವ ರಾಜ್ಯದಲ್ಲಿ ಹಿಂದೂಗಳು ಇರುವ ಪ್ರಮಾಣ ಎಷ್ಟಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಂಬರ್ 1, Himachal Pradesh. ನಮ್ಮ ದೇಶದಲ್ಲಿ ಹಿಂದೂಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರುವ ರಾಜ್ಯ ಎಂದರೆ ಅದು Himachal Pradesh. ಈ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಬರೋಬ್ಬರಿ 85% ನಷ್ಟು ಜನ ಹಿಂದೂಗಳಿದ್ದಾರೆ. ಮುಸ್ಲಿಮರು 2% ನಷ್ಟಿದ್ದಾರೆ ಅಷ್ಟೇ. ನಂಬರ್ 2, odisha. ಹಿಂದೂಗಳು ಹೆಚ್ಚು ಇರುವ ಎರಡನೇ ರಾಜ್ಯ ಎಂದರೆ ಅದು odisha. ಇಲ್ಲಿನ ಒಟ್ಟು ಜನಸಂಖ್ಯೆಯಲ್ಲಿ 93% ನಷ್ಟು ಹಿಂದೂಗಳಿದ್ದಾರೆ. ಮುಸ್ಲಿಮರು 2% ನಷ್ಟಿದ್ದಾರೆ. ನಂಬರ್ 3, chattisgarh. ಈ ರಾಜ್ಯದಲ್ಲಿ 93% ನಷ್ಟು ಮಂದಿ ಹಿಂದೂಗಳಿದ್ದಾರೆ. ಮುಸ್ಲಿಮರು 2% ನಷ್ಟಿದ್ದಾರೆ. ನಂಬರ್ 4, Madhya Pradesh. ಇಲ್ಲಿನ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು 90% ನಷ್ಟು ಹಿಂದೂಗಳಿದ್ದಾರೆ. 6% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 5, dadra nagar haveli ಮತ್ತು ದಮನ್. ಏಕೆಂದರೆ ಆಡಳಿತ ಪ್ರದೇಶದ ಒಟ್ಟು ಜನಸಂಖ್ಯೆಯಲ್ಲಿ 90% ಹಿಂದೂಗಳಿದ್ದಾರೆ. 5% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 6, gujrath. ಇಲ್ಲಿನ ಒಟ್ಟು ಜನಸಂಖ್ಯೆಯಲ್ಲಿ 89% ನಷ್ಟು ಹಿಂದೂಗಳಿದ್ದಾರೆ. 9% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 7, rajastan. ಈ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ 89% ನಷ್ಟು ಹಿಂದೂಗಳಿದ್ದಾರೆ. 9% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 8, andhara Pradesh ಮತ್ತು Telangana. ಇಲ್ಲಿನ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು 88% ನಷ್ಟು ಹಿಂದೂಗಳಿದ್ದಾರೆ. 9% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 9, Tamil nadu. ಈ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು 87% ನಷ್ಟು ಹಿಂದೂಗಳಿದ್ದಾರೆ. ಮುಸ್ಲಿಮರು 5% ನಷ್ಟು ಇದ್ದಾರೆ. ನಂಬರ್ 10, haryana. ಈ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು 87% ನಷ್ಟು ಹಿಂದೂಗಳಿದ್ದಾರೆ. ಸುಮಾರು 2% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 11, puducherry. ಈ ಕೇಂದ್ರದ ಆಡಳಿತ ಪ್ರದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು 87% ನಷ್ಟು ಹಿಂದೂಗಳಿದ್ದಾರೆ. ಮುಸ್ಲಿಮರು 6% ನಷ್ಟು ಇದ್ದಾರೆ.
ನಂಬರ್ 12 Karnataka. ನಮ್ಮ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ 84% ಹಿಂದೂಗಳಿದ್ದಾರೆ, 12% ಮುಸಲ್ಮಾನರಿದ್ದಾರೆ. ನಂಬರ್ 13 ತ್ರಿಪುರ. ಇಲ್ಲಿನ ಒಟ್ಟು ಜನಸಂಖ್ಯೆಯಲ್ಲಿ 83% ನಷ್ಟು ಜನ ಹಿಂದೂಗಳಿದ್ದಾರೆ, 8% ನಷ್ಟು ಜನ ಮುಸ್ಲಿಮರಿದ್ದಾರೆ. ನಂಬರ್ 14 ಈ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ 82% ನಷ್ಟು ಹಿಂದೂಗಳಿದ್ದಾರೆ, 13% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 15 ಬಿಹಾರ. ಹಿಂದುಳಿದ ರಾಜ್ಯಗಳಲ್ಲಿ ಒಂದಾದ ಬಿಹಾರದಲ್ಲಿ ಸುಮಾರು 82% ನಷ್ಟು ಹಿಂದೂಗಳಿದ್ದಾರೆ, ಸುಮಾರು 16% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 16 ದೆಹಲಿ. ಈ ರಾಜ್ಯದಲ್ಲಿ ಸುಮಾರು 81% ನಷ್ಟು ಹಿಂದೂಗಳಿದ್ದಾರೆ, ಸುಮಾರು 12% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 17 ಚಂಡೀಗಢ. ಈ ಕೇಂದ್ರ ಆಡಳಿತ ಪ್ರದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು 80% ನಷ್ಟು ಹಿಂದೂಗಳಿದ್ದಾರೆ, ಸುಮಾರು 4% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 18 ಮಹಾರಾಷ್ಟ್ರ. ಈ ರಾಜ್ಯದಲ್ಲಿ ಸುಮಾರು 79% ನಷ್ಟು ಹಿಂದೂಗಳಿದ್ದಾರೆ, ಸುಮಾರು 11% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 19 Uttar pradesh. ಅತಿ ಹೆಚ್ಚು ಜನಸಂಖ್ಯೆ ಇರುವ ಈ ರಾಜ್ಯದಲ್ಲಿ ಸುಮಾರು 79% ನಷ್ಟು ಹಿಂದೂಗಳಿದ್ದಾರೆ, ಸುಮಾರು 19% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 20 ಪಶ್ಚಿಮ ಬಂಗಾಳ. ಈ ರಾಜ್ಯದಲ್ಲಿ ಸುಮಾರು 70% ನಷ್ಟು ಹಿಂದೂಗಳಿದ್ದಾರೆ, ಮುಸಲ್ಮಾನರು ಸುಮಾರು 27% ನಷ್ಟು ಇದ್ದಾರೆ. ಅಂದರೆ ದೊಡ್ಡ ಪ್ರಮಾಣದಲ್ಲಿ ಇದ್ದಾರೆ ಅನ್ನೋದು ಗಮನಾರ್ಹ. ನಂಬರ್ 21 ಅಂಡಮಾನ್ ನಿಕೋಬಾರ್. ಏಕೆಂದರೆ ಈ ಆಡಳಿತ ಪ್ರದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು 69% ನಷ್ಟು ಹಿಂದೂಗಳಿದ್ದಾರೆ, ಸುಮಾರು 8.5% ನಷ್ಟು ಮುಸಲ್ಮಾನರಿದ್ದಾರೆ. ಇಲ್ಲಿ ಕ್ರಿಶ್ಚಿಯನ್ನರು ಮುಸಲ್ಮಾನರಿಗಿಂತ ಹೆಚ್ಚಿದ್ದಾರೆ. ನಂಬರ್ 22 ಜಾರ್ಖಂಡ್. ಈ ರಾಜ್ಯದಲ್ಲಿ ಸುಮಾರು 67% ನಷ್ಟು ಹಿಂದೂಗಳಿದ್ದಾರೆ, ಜೊತೆಗೆ 14% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 23 ಗೋವಾ. ಪ್ರವಾಸಿಗರ ನೆಚ್ಚಿನ ತಾಣವಾದ ಈ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು 66% ನಷ್ಟು ಹಿಂದೂಗಳಿದ್ದಾರೆ ಮತ್ತು ಸುಮಾರು 8% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 24 ಅಸ್ಸಾಂ. ಈ ರಾಜ್ಯದಲ್ಲಿ ಸುಮಾರು 61% ನಷ್ಟು ಹಿಂದೂಗಳಿದ್ದಾರೆ, ಮುಸಲ್ಮಾನರ ಪ್ರಮಾಣ 34% ಇದೆ. ನಂಬರ್ 25 ಸಿಕ್ಕಿಂ. ಇಲ್ಲಿನ ಜನಸಂಖ್ಯೆಯಲ್ಲಿ ಸುಮಾರು 57% ನಷ್ಟು ಹಿಂದೂಗಳಿದ್ದಾರೆ, ಸುಮಾರು 1.75% ನಷ್ಟು ಮುಸಲ್ಮಾನರಿದ್ದಾರೆ.
ನಂಬರ್ 26, kerala. ನಮ್ಮ ಪಕ್ಕದ ರಾಜ್ಯವಾದ ಕೇರಳದಲ್ಲಿ ಸುಮಾರು 54% ನಷ್ಟು ಹಿಂದೂಗಳಿದ್ದಾರೆ. ಉಳಿದಂತೆ ಸುಮಾರು 26% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 27, ಮಣಿಪುರ. ಈ ರಾಜ್ಯದಲ್ಲಿ ಸುಮಾರು 41% ನಷ್ಟು ಹಿಂದೂಗಳಿದ್ದಾರೆ. ಸುಮಾರು 8.75% ನಷ್ಟು ಮುಸಲ್ಮಾನರಿದ್ದಾರೆ. ನಂಬರ್ 28, ಪಂಜಾಬ್. ಇಲ್ಲಿನ ಜನಸಂಖ್ಯೆಯಲ್ಲಿ ಸುಮಾರು 38.75% ನಷ್ಟು ಹಿಂದೂಗಳಿದ್ದಾರೆ. ಮುಸ್ಲಿಮರ ಪ್ರಮಾಣ ಕೇವಲ 1.75%. ಕಾರಣ ಈ ರಾಜ್ಯದಲ್ಲಿ ಸಿಖ್ಖರ ಪ್ರಮಾಣ ದೊಡ್ಡ ಪ್ರಮಾಣದಲ್ಲಿದೆ. ನಂಬರ್ 29, ಅರುಣಾಚಲ್ ಪ್ರದೇಶ. ಈ ರಾಜ್ಯದಲ್ಲಿ ಸುಮಾರು 29% ನಷ್ಟು ಹಿಂದೂಗಳಿದ್ದಾರೆ. ಮುಸ್ಲಿಮರು 1.75% ನಷ್ಟಿದ್ದಾರೆ. ಇಲ್ಲಿ ಹಿಂದೂ ಮುಸ್ಲಿಮರಿಗಿಂತ ಕ್ರಿಶ್ಚಿಯನ್ನರು ಹೆಚ್ಚಾಗಿದ್ದಾರೆ. ನಂಬರ್ 30, ಜಮ್ಮು ಕಾಶ್ಮೀರ ಮತ್ತು ladak. ಭಾರತದ ಮುಕುಟ ಜಮ್ಮು ಕಾಶ್ಮೀರ ಮತ್ತು ಲಡಾಖ್ನಲ್ಲಿ ಬರೀ 28% ನಷ್ಟು ಹಿಂದೂಗಳಿದ್ದಾರೆ. ಮುಸಲ್ಮಾನರು ಬರೋಬ್ಬರಿ 68% ನಷ್ಟಿದ್ದಾರೆ. ಅಂದರೆ ಹಿಂದೂಗಳಿಗಿಂತ ಮುಸಲ್ಮಾನರೇ ಹೆಚ್ಚಿರುವ ರಾಜ್ಯ ಎನಿಸಿಕೊಂಡಿದೆ. ನಂಬರ್ 31, ಮೇಘಾಲಯ. ಈ ರಾಜ್ಯದಲ್ಲಿ ಸುಮಾರು 11% ನಷ್ಟು ಹಿಂದೂಗಳಿದ್ದಾರೆ. ಸುಮಾರು 4% ನಷ್ಟು ಮುಸಲ್ಮಾನರಿದ್ದಾರೆ. ಇಲ್ಲಿ ಹಿಂದೂ ಮುಸಲ್ಮಾನರಿಗಿಂತ ಕ್ರಿಶ್ಚಿಯನ್ನರು ಹೆಚ್ಚಿದ್ದಾರೆ. ನಂಬರ್ 32, ನಾಗಾಲ್ಯಾಂಡ್. ಇಲ್ಲಿನ ಜನಸಂಖ್ಯೆಯಲ್ಲಿ ಸುಮಾರು 8.75% ನಷ್ಟು ಹಿಂದೂಗಳಿದ್ದಾರೆ. ಸುಮಾರು 2.75% ನಷ್ಟು ಮುಸಲ್ಮಾನರಿದ್ದಾರೆ. ಇಲ್ಲೂ ಅಷ್ಟೇ ಹಿಂದೂ ಮುಸಲ್ಮಾನರಿಗಿಂತ ಕ್ರಿಶ್ಚಿಯನ್ ಧರ್ಮದವರು ಹೆಚ್ಚಿದ್ದಾರೆ. ನಂಬರ್ 33, Lakshadweep. ಏಕೆಂದರೆ ಆಡಳಿತ ಪ್ರದೇಶದಲ್ಲಿ ಕೇವಲ 2.75% ನಷ್ಟು ಹಿಂದೂಗಳಿದ್ದಾರೆ. ಬರೋಬ್ಬರಿ 96% ನಷ್ಟು ಮುಸಲ್ಮಾನರಿದ್ದಾರೆ. ಈ ಮೂಲಕ ಹಿಂದೂಗಳಿಗಿಂತ ಮುಸಲ್ಮಾನರೇ ಹೆಚ್ಚು ಇರೋ ಪ್ರದೇಶ ಎನಿಸಿಕೊಂಡಿದೆ. ನಂಬರ್ 34, ಮಿಜೋರಾಂ. ಇಲ್ಲಿ 2.75% ನಷ್ಟು ಹಿಂದೂಗಳಿದ್ದಾರೆ. 1.5% ನಷ್ಟು ಮುಸಲ್ಮಾನರಿದ್ದಾರೆ. ಇಲ್ಲೂ ಸಹ ಹಿಂದೂ ಮುಸಲ್ಮಾನರಿಗಿಂತ ಕ್ರಿಶ್ಚಿಯನ್ನರು ಹೆಚ್ಚಿದ್ದಾರೆ. ಸೊ ಸ್ನೇಹಿತರೆ, ಇದಿಷ್ಟು ಹಿಂದೂ ಮತ್ತು ಮುಸಲ್ಮಾನರು ಯಾವ ರಾಜ್ಯದಲ್ಲಿ ಎಷ್ಟಿದ್ದಾರೆ, ಹಿಂದೂಗಳೇ ಹೆಚ್ಚಿರುವ ರಾಜ್ಯದಲ್ಲಿ ಮುಸಲ್ಮಾನರ ಪ್ರಮಾಣವೆಷ್ಟಿದೆ, ಮುಸಲ್ಮಾನರೇ ಹೆಚ್ಚಿರುವ ರಾಜ್ಯದಲ್ಲಿ ಹಿಂದೂಗಳ ಪ್ರಮಾಣವೆಷ್ಟಿದೆ ಎಂದು ತಿಳಿಸಿಕೊಡುವ ಸಣ್ಣ ಪ್ರಯತ್ನ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೂ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ.